ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಠ್ಯಪುಸ್ತಕದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ತಮಗೆ ಒಂದರಿಂದ ಏಳನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಕನ್ನಡದಲ್ಲಿ ಆಗಿರ್ತಕ್ಕಂಥ ಪಠ್ಯಪುಸ್ತಕ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿನ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಪಠ್ಯಪುಸ್ತಕ ಪರಿ ಪರಿಷ್ಕರಣಾ ಒಂದು ಸಮಿತಿಯವರು ಈ ಒಂದು ಪರಿಷ್ಕರಣೆಯನ್ನು ಮಾಡಿ ಹೊಸ ಅಂಶಗಳು ಸೇರ್ಪಡೆ ಮತ್ತು ಕೆಲವೊಂದು ಅಂಶಗಳಿಗೆ ಸಂಬಂಧಪಟ್ಟಂತೆ ತಿದ್ದುಪಡಿಯನ್ನು ಒಂದರಿಂದ ಹತ್ತನೇ ತರಗತಿವರೆಗೂ ಮಾಡಿದ್ದಾರೆ. ಇದರಲ್ಲಿ ನಾವು ಒಂದರಿಂದ ಐದನೇ ತರಗತಿ ಮತ್ತು ಆರು ಏಳನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಪಠ್ಯಪುಸ್ತಕದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅಥವಾ ಸೇರ್ಪಡೆ ಏನು ಅಂತ ನೋಡೋಣ. ಈಗ ಒಂದರಿಂದ ಐದನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಕನ್ನಡದ ಹಿರಿಯ ಕವಿಗಳಾದ ಕೆ ವಿ ತಿರುಮಲೇಶ್ ಮತ್ತು ಬಿ ಜಿ ಭಟ್ರ ಕ ಮಕ್ಕಳ ಕವನಗಳನ್ನು ಪೂರಕ ಓದಿಗೆ ಹೊಸದಾಗಿ ನೀಡಲಾಗಿದೆ. ಈಗ ಪೂರಕ ಓದಿಗೆ ಈ ಕವಿಗಳ ಒಂದು ಕವನವನ್ನು ಇಲ್ಲಿ ಕೊಟ್ಟಿರ್ತಕ್ಕ ಕೊಟ್ಟಿದ್ದಾರೆ ಒಂದರಿಂದ ಐದನೇ ತರಗತಿ ಕನ್ನಡದಲ್ಲಿ. ಎರಡನೇದು, ಮಹಿಳಾ ದಿನಾಚರಣೆ ಎಂಬ ಪಾಠದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಮಹಿಳೆಯರನ್ನು ಪರಿಚಯಿಸಲಾಗಿದೆ. ಇದೊಂದು ವಿಶೇಷ ಹೊಸದಾಗಿ ಸೇರಿಸಿರ್ತಕ್ಕಂಥದ್ದು. ಮೂರನೇದು, ಪ್ರಾಮಾಣಿಕತೆ ಎಂಬ ಪೂರಕ ಗದ್ಯವನ್ನು ಕೈಬಿಡಲಾಗಿದೆ. ಒಂದು ಗದ್ಯ ಪೂರಕ ಗದ್ಯ ಭಾಗ ಇತ್ತು, ಅದನ್ನು ಕೈಬಿಟ್ಟಿದ್ದಾರೆ. ನಾಲ್ಕನೇದು, ಪುರಂದರದಾಸರ ಕ್ಲಿಷ್ಟವಾದ ಕೀರ್ತನೆಗಳನ್ನು ಐದನೇ ತರಗತಿಯಿಂದ ಎಂಟನೇ ತರಗತಿಗೆ ಸ್ಥಳಾಂತರಿಸಲಾಗಿದೆ. ಅಂದರೆ ಐದನೇ ತರಗತಿಗೆ ಬಿಟ್ಟಿದ್ದಾರೆ, ಅದನ್ನು ಎಂಟನೇ ತರಗತಿಗೆ ಸೇರಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇದು ಒಂದರಿಂದ ಐದನೇ ತರಗತಿ ಕನ್ನಡದಲ್ಲಾಗಿರ್ತಕ್ಕಂಥ ಪ್ರಥಮ ಭಾಷೆ ಕನ್ನಡದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ. ಇನ್ನು ಆರರಿಂದ ಏಳನೇ ತರಗತಿಗೆ ಸಂಬಂಧಪಟ್ಟಂತೆ ಒಂದು ಅಂಶದಲ್ಲಿ ಬದಲಾವಣೆ ಆಗಿದೆ. ಬಿ ಎಸ್ ಕುರ್ಕಾಲ ಮತ್ತು ರಾಜಶೇಖರ ಕುಕ್ಕುಂದ ಅವರ ಕವನಗಳು ಮಕ್ಕಳ ವಯೋಮಾನಕ್ಕೆ ಮೀರಿದ್ದಾಗಿರೋದ್ರಿಂದ ಕೈಬಿಡಲಾಗಿದೆ. ಈ ಕವನಗಳನ್ನ ಕೈಬಿಟ್ಟಿದ್ದಾರೆ. ಹಾಗೂ ಶ್ರೀನಿವಾಸ ಉಡುಪರ ಕವನಗಳನ್ನು ಹತ್ತನೇ ತರಗತಿಯ ತೃತೀಯ ಭಾಷೆ ಕನ್ನಡ ಪುಸ್ತಕದಲ್ಲಿ ಪೂರಕ ಗ ಪದ್ಯವಾಗಿ ಸ್ಥಳಾಂತರಿಸಲಾಗಿದೆ. ಇದನ್ನು ಸಹ ಆರು ಏಳರಿಂದ ಕೈಬಿಟ್ಟು ಹತ್ತನೇ ತರಗತಿಗೆ ಪೂರಕ ಪದ್ಯವಾಗಿ ಅಳವಡಿಸಿದ್ದಾರೆ. ನೆಕ್ಸ್ಟ್, ಕನ್ನಡದ ಹಿರಿಯ ಕವಿಗಳಾದ ಕಯ್ಯಾರ ಕಿಞ್ಞಣ್ಣರೈ ಹಾಗೂ ಎಚ್ ಎಸ್ ಶಿವ್ ಶಿವಪ್ರಕಾಶ್ ರವರ ಕವನಗಳನ್ನು ಹೊಸದಾಗಿ ಸೇರಿಸಲಾಗಿದೆ. ಈ ಕವನಗಳನ್ನು ಈ ಕವಿಗಳ ಕವನಗಳನ್ನು ಹೊಸದಾಗಿ ಸೇರಿಸಿರ್ತಕ್ಕಂಥದ್ದು. ಇದಿಷ್ಟು ಒಂದರಿಂದ ಐದನೇ ತರಗತಿ, ಆರು ಮತ್ತು ಏಳನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅಥವಾ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಮುಂದಿನ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you.